ಸಂಯುಕ್ತ ಕರ್ನಾಟಕ ಆರೋಗ್ಯ ಹಬ್ಬ ಈ ಭಾಗದ ಜನರಿಗೆ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸುವಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದು, 93 ವರ್ಷಗಳಷ್ಟು ಹಳೆಯದೆನಿಸಿಕೊಂಡ ಸಂಯುಕ್ತ ಕರ್ನಾಟಕ ಪತ್ರಿಕೆಯು ಮೊದಲಿನಿಂದಲೂ ಜನರಲ್ಲಿ ಹೋರಾಟದ ಕಿಚ್ಚು ಹಚ್ಚುತ್ತಾ ಬಂದಿದೆ ಎಂದು ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕ PRASAD ABBAYYA ಅವರು ಹೇಳಿದರು. ಸ್ಟೆಲ್ಲರ್ ಮಾಲ್ನಲ್ಲಿ ಆಯೋಜಿಸಲಾಗಿರುವ ಸಂಯುಕ್ತ ಕರ್ನಾಟಕ ಆರೋಗ್ಯ ಹಬ್ಬದ ಎರಡನೇ ದಿನದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂಯುಕ್ತ ಕರ್ನಾಟಕದ ಕೊಡುಗೆಗಳನ್ನು ಇದೇ ವೇಳೆ ಸ್ಮರಿಸಿಕೊಂಡರು.
ಸಂಯುಕ್ತ ಕರ್ನಾಟಕ ಅನ್ನುವಂಥದ್ದು ಜನರಲ್ಲಿ ಹೋರಾಟದ ಕಿಚ್ಚನ್ನು ಹಚ್ಚಲಿಕ್ಕೆ ಪ್ರಾರಂಭ ಆದಂಥ ಪತ್ರಿಕೆ ಇದು. 1933ನಲ್ಲಿ ಮೋಹನ್ ಹನುಮಂತರಾಯರು ಅವರು ಹಿಂಡಲ್ಗಾ ಜೈಲಿನಲ್ಲಿ ಕೂತ್ಕೊಂಡು ಈ ಪತ್ರಿಕೆ ಪ್ರಾರಂಭ ಮಾಡಿದರು. ಮೋರೆ ಹನುಮಂತರಾಯರು ಅವರು ಪ್ರಾರಂಭ ಮಾಡಿದ್ದಂಥದ್ದು. ಅವರು ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಲಿಕ್ಕೆ ತಮ್ಮ ಎಲ್ಲ ಆಸ್ತಿ ಪಾಸ್ತಿಗಳನ್ನೆಲ್ಲ ಮಾರಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ.
ಲೋಕಶಿಕ್ಷಣ ಟ್ರಸ್ಟ್ ಅಧ್ಯಕ್ಷ ಯುಬಿ ವೆಂಕಟೇಶ್, ಧರ್ಮದರ್ಶಿಗಳಾದ ಡಾಕ್ಟರ್ ಗುರುರಾಜ್ ಕರಜಗಿ, ಕೇಶವ ದೇಸಾಯಿ, ಲೋಕಶಿಕ್ಷಣ ಟ್ರಸ್ಟ್ ಕಾರ್ಯದರ್ಶಿ ಹರಿಚನ್ನ ಕೇಶವ, ಸಂಯುಕ್ತ ಕರ್ನಾಟಕ ಕಾರ್ಯನಿರ್ವಾಹಕ ಸಂಪಾದಕ ಮೋಹನ್ ಹೆಗಡೆ ಅವರು ಉಪಸ್ಥಿತರಿದ್ದರು. ಇನ್ನು ಇದಕ್ಕೂ ಮುನ್ನ ತಜ್ಞ ವೈದ್ಯರು ನಡೆಸಿಕೊಟ್ಟ ವಿವಿಧ ವಿಷಯಗಳ ಕುರಿತಾದ ಉಪನ್ಯಾಸಗಳು ಜನರಿಗೆ ಅತ್ಯುಪಯುಕ್ತ ಮಾಹಿತಿಯನ್ನು ಒದಗಿಸಿದಂತಿತ್ತು. ಆಯುರ್ವೇದ ನಿಸರ್ಗ ಚಿಕಿತ್ಸೆ ಮತ್ತು ಆರೋಗ್ಯವೇ ಔಷಧಿ ಎಂಬ ವಿಷಯದ ಕುರಿತು ನಿಸರ್ಗ ಮನೆ ಖ್ಯಾತಿಯ ಡಾಕ್ಟರ್ ವೆಂಕಟರಮಣ ಹೆಗಡೆ ಅವರು ಉಪನ್ಯಾಸ ನೀಡಿದರೆ, ಸಕ್ಕರೆ ಕಾಯಿಲೆ ಮತ್ತು ಕಾಲಿನ ಸಂರಕ್ಷಣೆ ಬಗ್ಗೆ ಡಾಕ್ಟರ್ ಸುನಿಲ್ ಕರಿ ಅವರು ಹಾಗೂ ಸ್ತ್ರೀರೋಗಗಳು ಮತ್ತು ಸಂರಕ್ಷಣೆ ಉಪಶಮನ ಔಷಧಿ ಕುರಿತು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ಡಾಕ್ಟರ್ ಎಂಜಿ ಹಿರೇಮಠ ಅವರು ವಿವರಿಸಿದ್ದು ಹೀಗೆ.
ನೋಡಲಿಕ್ಕೆಲ್ಲ ಚೆನ್ನಾಗಿ ಕಾಣ್ತಾರೆ, ಆದರೆ ಬಾಯಿಂದ ದುರ್ವಾಸನೆ ಬರ್ತಾ ಇರ್ಬೋದು, ಅದು ಅನಾರೋಗ್ಯದ ಲಕ್ಷಣ. ನೋಡಲಿಕ್ಕೆಲ್ಲ ಓಕೆ, ದಿನ ಮಲಬದ್ಧತೆಯಿಂದ ಅವರು ಬಳಲ್ತಾ ಇರ್ಬೋದು, ಅನಾರೋಗ್ಯದ ಲಕ್ಷಣ. ನೋಡಲಿಕ್ಕೆಲ್ಲ ಓಕೆ, ಅಜೀರ್ಣ ಯಾವಾಗಲೂ ಎಸಿಡಿಟಿ ಆಗ್ತಾ ಇರ್ಬೋದು, ಅನಾರೋಗ್ಯದ ಲಕ್ಷಣ. ಸೊ ಹಾಗಾಗಿ ಜಸ್ಟ್ ಹೀಗೆ ನೋಡಲಿಕ್ಕೆ ಫಿಸಿಕಲ್ ಆರೋಗ್ಯವಂತರಾಗಿ ನಮ್ಗೆ ಕಂಡುಬಿಟ್ರೆ ಅದು ಆರೋಗ್ಯ ಅಲ್ಲ.
ಈ PUC ಹೋಗ್ತಾರಲ್ಲ ಹುಡುಗಿಯರು, 2 ವರ್ಷದೊಳಗೆ ಅವರು ಹಗಲು ರಾತ್ರಿ ಓದಬೇಕು, 99% ಮಾಡಬೇಕು, ಮೆಡಿಕಲ್ಗೆ ಹೋಗ್ಬೇಕು, ಇಂಜಿನಿಯರಿಂಗ್ಗೆ ಹೋಗ್ಬೇಕು. ಎಷ್ಟೊಂದು ಪ್ರೆಷರ್ ಆ ಹುಡುಗಿ ಮೇಲೆ ಹಾಕ್ತಾರ. ಅದು ಆ ಪೀರಿಯಡ್ ಏನು ಅಡೋಲಸೆಂಟ್ ಪೀರಿಯಡ್ ಅಂತೇವು, ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಪೀರಿಯಡ್ ಅದು. ಆ ಟೈಮಿನಾಗ ಇಷ್ಟೊಂದು ಪ್ರೆಷರ್ ಹಾಕಿ ಅವಳ ಮೇಲೆ ಇಷ್ಟೊಂದು ಮೆಂಟಲ್ ಪ್ರೆಷರ್ ಹಾಕ್ತಾರೆ. ಡಯಟ್ ಸರಿಯಾಗಿ ಊಟ ಮಾಡಲ್ಲ ಅವು. ಇವೆಲ್ಲ ಕಾರಣಗಳಿಂದ ಅನೇಕ ಸಮಸ್ಯೆಗಳು ಸಹಿತ ಅವರಲ್ಲಿ ನಾವು ಕಾಣ್ತಾ ಇರ್ತೇವೆ. ಹೀಗೆ ಹದಿಹರೆಯದ ಹುಡುಗಿಯರಲ್ಲಿ ಕಾಣ್ತಕ್ಕಂಥ ಸಮಸ್ಯೆ.
ಇವತ್ತು ನನಗೆ ಒಂದು ವೇಳೆ 23 ಆಗಸ್ಟ್ 2024ರಾಗ ಸಕ್ಕರೆ ಕಾಯಿಲೆ ಅಂತ ಪ್ರಿಕ್ ಹೊಡೆದು ನನಗೇನ್ರ ಯಾರು ಹೇಳಿದ್ರು ಡಾಕ್ಟ್ರ್ ಅಂತಂದ್ರೆ, ಇವತ್ತಿಂದ ನನ್ನ ಕಾಲಾಗಲ್ಲ, ಇದ್ರ ಮೊದಲಿಂದ ಕಾಲಾಗ ತ್ರಾಸ ಶುರು ಆಗೈತಿ.
ಇದನ್ನು ಯಾರು ಅರ್ಥ ಮಾಡ್ಕೊಳ್ಳಿಕ್ಕೆ ತಯಾರಿಲ್ಲ. ಎಲ್ಲಿಯವರೆಗೆ ಗಾಯ ಆಗೋದಿಲ್ಲ, ಎಲ್ಲಿಯವರೆಗೆ ಗ್ಯಾಂಗ್ರೀನ್ ಆಗೋದಿಲ್ಲ, ಅಲ್ಲಿಯವರೆಗೆ ಅದಕ್ಕೆ ಡಯಾಬಿಟಿಕ್ ಫುಟ್ ಅನ್ನೋದೇ ಇಲ್ಲ ಯಾರು.
ಇದೇ ಸಂದರ್ಭದಲ್ಲಿ ಉಪನ್ಯಾಸ ನೀಡಿದ ಮೂವರು ತಜ್ಞರನ್ನು ಲೋಕಶಿಕ್ಷಣ ಟ್ರಸ್ಟ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸ್ಟೆಲ್ಲರ್ ಮಾಲ್ನ ನೆಲಮಹಡಿಯಲ್ಲಿ ಹಾಕಲಾದ ಆರೋಗ್ಯ ಸಂಬಂಧಿ ವಿವಿಧ ಮಳಿಗೆಗಳಿಗೆ ಆಗಮಿಸುವವರ ಸಂಖ್ಯೆ ಶನಿವಾರ ಅಧಿಕವಾಗಿದ್ದು ಕಂಡುಬಂತು. Bureau report, Samyukta Karnataka digital media, Bengaluru ಮತ್ತು ಹುಬ್ಬಳ್ಳಿ.